ನಮಸ್ತೆ ಎಲ್ರಿಗೂ, welcome back to my channel. ಸಖತ್ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಎಲ್ಲ ಥರದ ಕಾಳನ್ನ ಬಳಸಿ ಈ ರೀತಿ ವಡೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತು ಶೇರ್ ಮಾಡತ್ತೀನಿ. ಮೊದಲಿಗೆ ಅಲಸಂದೆ ಕಾಳು ಆಗಿರ್ಬೋದು, ಹೆಸರು ಕಾಳು, ಕಡಲೆಕಾಳು, ಆಮೇಲೆ ಉದ್ದಿನಬೇಳೆನ ಈ ರೀತಿ ಓವರ್ ನೈಟ್ ನೆನೆಸಿಟ್ಕೋಬೇಕು. ಇದಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ನಾವು ಅಲಸಂದೆ ಬೇಳೆ ಆದರೂ ತೊಗೋಬೋದು, ಇಲ್ಲ ಇಲ್ಲ ಅಂತಂದ್ರೆ ಕಾಳಾದರೂ ತೊಗೋಬೋದು. ಎರಡರೊಳಗೆ ಒಂದು ಒಂದು ಕಪ್ಪಷ್ಟು ನಾವು ತೊಗೋಬೇಕು. ಇದಕ್ಕೆ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಅದಾದಮೇಲೆ ಅರ್ಧ ಕಪ್ಪಷ್ಟು ಹೆಸರು ಕಾಳು, ಅದಾದಮೇಲೆ ಅರ್ಧ ಕಪ್ಪಷ್ಟು ಕಡಲೆ ಕಾಳನ್ನ ತೊಗೋಬೇಕು. ಇದನ್ನು ಓವರ್ ನೈಟ್ ಸೋಕ್ ಮಾಡಿ ಈ ರೀತಿ ಮತ್ತೊಮ್ಮೆ ನಾವು ಇದನ್ನೆಲ್ಲನೂ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದೆರಡು ಸತಿ ನೀರೊಳಗೆ ತೊಳ್ಕೊಬೇಕು. ಈ ರೀತಿ ಒಂದೆರಡು ಸತಿ ನೀರೊಳಗೆ ಚೆನ್ನಾಗಿ ಇದನ್ನು ತೊಳ್ಕೊಂಡ್ಮ್ಯಾಗ ಇವಾಗ ಇದಕ್ಕೆ ಒಂದು ಮಿಕ್ಸರ್ ಜಾರನ್ನ ತೊಗೊಂಡು ಇದು ಮಿಕ್ಸರ್ ಜಾರಿಗೆ ಕಾಳನ್ನ ಹಾಕೋಬೇಕು. ಈಗ ಇದಕ್ಕೆ ಕಾಳನ್ನ ಹಾಕಿ ಇದಕ್ಕೆ ಒಂದು ನಾಲ್ಕು ಹೆಸರಷ್ಟು ಬೆಳ್ಳುಳ್ಳಿ, ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕೋಬೇಕು. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಅದಾದಮೇಲೆ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕು. ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇದಕ್ಕೆ ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗಬಾರ್ದು, ಬರೀ ಒಂದೆರಡು ಸ್ಪೂನಷ್ಟು ನೀರು ಹಾಕಿ ನಾವು ಯಾವ ರೀತಿ ಉದ್ದಿನ ವಡ ಮಾಡ್ತೀವಿ ಅದಕ್ಕೆ ಹೆಂಗೆ ರುಬ್ಕೋತೀವಿ ಅದೇ ರೀತಿ ಇದಕ್ಕೆ ಸ್ಮೂತಾಗಿ ಆದಷ್ಟು ಎಷ್ಟು ಆಗ್ತೈತೆ ಅಷ್ಟು ಸ್ಮೂತಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಇದನ್ನು ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡ್ಮ್ಯಾಗ ಇದನ್ನು ನಾವು ಈ ರೀತಿ ಇದನ್ನು ಪೇಸ್ಟ್ ಮಾಡಿ ಇದನ್ನು ತೆಗೆದಿಟ್ಕೋಬೇಕು. ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಸಣ್ಣ ಸೈಜಲ್ಲಿ ಇರುವಂಥ ಒಂದು ಈರುಳ್ಳಿ, ಅದಾದಮೇಲೆ ಒಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್, ಅದಾದಮೇಲೆ ತುರಿದಿಟ್ಕೊಂಡಿರುವಂಥ ಕೊಬ್ಬರಿ. ಇದನ್ನು ಕೊಬ್ಬರಿ ಬೇಕಾದರೆ ಸಣ್ಣಗೆ ನಾವು ಕಟ್ ಮಾಡಿನೂ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ನೂ ಮಾಡ್ಬೋದು. ಹಾಕಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು. ಅದಾದಮೇಲೆ ಇದಕ್ಕೆ ರುಚಿಗೆ ನಾವು ಉಪ್ಪು ಏನಾದರೂ ಕಡಿಮೆ ಆಯ್ತಂದ್ರೆ ಕಡಿಮೆ ಹಾಕು, ಅದನ್ನು ಉಪ್ಪು ಹಾಕಿ ಇದನ್ನು ನಾವು ಈ ರೀತಿ ಚೆನ್ನಾಗಿ ಕಲಸ್ಕೋಬೇಕು. ನಾವು ಈ ರೀತಿ ವಡ ಬೇಕಿದ್ರು ಈ ರೀತಿ ನಾವು ವಡ ಯಾವ ರೀತಿ ಮಾಡ್ತೀವಿ ಆ ಶೇಪ್ ಒಳಗೆ ಬೇಕಾದರೂ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಬೇಕು ಅಂತಂದ್ರೆ ಬಜ್ಜಿ ನಾವು ಯಾವ ರೀತಿ ಮಾಡ್ಕೋತೀವಿ ಆ ರೀತಿ ಒಳಗೂ ಇದನ್ನು ಕರ್ಕೋಬೋದು. ನಾವು ಆಲ್ರೆಡಿ ಇಲ್ಲಿ ಆಯಿಲ್ನ ಕಾಯಕ್ಕಿಟ್ಟಿದ್ವಿ. ಸೊ ಇದನ್ನು ಇದನ್ನು ಸ್ವಲ್ಪ ಕೈಗೆ ಆಯಿಲ್ ಅಥವಾ ನೀರನ್ನ ಹಚ್ಚಿ ಈ ರೀತಿ ಮಾಡ್ಕೋಬೇಕು. ಇದನ್ನು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಒಂದು ಐದರಿಂದ ಒಂದು ಐದು ನಿಮಿಷವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದ್ರದ್ದು ಕಲರ್ ಚೇಂಜ್ ಆಗ್ತೈತಿ. ನಾವು ನಾರ್ಮಲಾಗಿ ಉದ್ದಿನ ವಡೆ ಮಾಡ್ತಿರ್ತೀವಿ, ಬಟ್ ಈ ರೀತಿನೂ ಒಂದು ಸತಿ ಟ್ರೈ ಮಾಡಿರಿ, ಅಷ್ಟು ಟೇಸ್ಟಿಯಾಗೇನು ಇರ್ತೈತಿ. ಇದು ಬ್ಯಾಟರ್ನ ಬೇಕು ಅಂತಂದ್ರೆ ನಾವು ಪಡ್ಡು ಥರನೂ ಮಾಡ್ಕೋಬೋದು. ಇದು ಕೊಬ್ಬರಿ ಚಟ್ನಿ ಆಗಿರ್ಬೋದು, ಮೊಸರು ಜೊತೆ ಆಗಿರ್ಬೋದು, ಭಾಳ ಟೇಸ್ಟಿಯಾಗಿರ್ತೈತಿ. ಇದು ಬ್ರೇಕ್ಫಾಸ್ಟ್ಗಾಗಿರ್ಬೋದು ಇಲ್ಲ ಸ್ನ್ಯಾಕ್ಸ್ಗಾಗಿರ್ಬೋದು ಸೂಪರಾಗಿರ್ತೈತಿ. ಬ್ರೇಕ್ ನಾರ್ಮಲಾಗಿ ಒಂದೇ ರೀತಿ ವಡೆ ತಿಂದು ಬೇಜಾರಾಗಿತ್ತು ಅಂದ್ರೆ ನೀವು ಇದನ್ನು ಒಂದ್ಸತಿ ಟ್ರೈ ಮಾಡಿರಿ. ಅದು ಹೆಂಗೆ ಬಂದಂತ ಪ್ಲೀಸ್ ಕಮೆಂಟ್ ಒಳಗೆ ಹೇಳ್ರಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿರಿ, ಹೆಂಗೆ ಅನಿಸ್ತಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಯಾರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟ ಆಗಿತ್ತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿರಿ. Thanks for watching.